Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ವಿಡಿಯೋದಲ್ಲಿ ನವರಾತ್ರಿ ಸಮಯದಲ್ಲಿ ಮನೆಯಲ್ಲಿ ಯಾವ ತಪ್ಪುಗಳನ್ನು ನಾವು ಮಾಡಬಾರ್ದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಪ್ಪುಗಳನ್ನು ಒಂದು ವೇಳೆ ನೀವು ಮಾಡಿದ್ದೇ ಆದರೆ ನೀವು ಏನು ಅಂದ್ಕೊಂಡು ನೀವು ಪೂಜೆಯನ್ನು ಮಾಡಿರ್ತೀರೋ ನಿಮ್ಮ ಸಂಕಲ್ಪ ಈಡೇರುವುದಿಲ್ಲ. ಆದ್ದರಿಂದ ಈ ತಪ್ಪುಗಳನ್ನು ಮಾಡಲು ಹೋಗಬೇಡಿ. ಯಾವ್ಯಾವ ಆ ತಪ್ಪುಗಳು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣಂತೆ. ಮೊದಲು ನೀವು ತಿಳ್ಕೊ ನೀವು ತಿಳಿದುಕೊಳ್ಳಬೇಕಾಗಿರುವಂಥದ್ದು ಏನಂದರೆ, ಮನೆಯಲ್ಲಿ ಒಂಬತ್ತು ದಿನಗಳು ಅನ್ ಪ್ಲಸ್ ಒಂದು ದಿನ ಅಂದರೆ ವಿಜಯದಶಮಿದವರೆಗೆ ಸಹ ನೀವು ಮನೆಯಲ್ಲಿ ಮಾಂಸಾಹಾರ ಸೇವನೆ ಮಾತ್ರ ಮಾಡಲು ಬರುತ್ತೆ. ಮಾಂಸಾಹಾರ ಮಾಡಲೇಬಾರ್ದು ಮನೆಯಲ್ಲಿ. ಹಾಗೆ ನೀವು ಪೂಜೆಯನ್ನು ಮಾಡ್ತೀರಿ, ಮಿಕ್ಕಿದವರು ಸಹ ಈ ಈ ನವರಾತ್ರಿ ಪೂಜೆಯಲ್ಲಿ ಪಾಲ್ಗೊಂಡು ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ಮನೆಯಲ್ಲಿ ಸಹ ಸೇವನೆ ಮಾಡಿಕೊಂಡು ಇರಲು ಬರುವುದಿಲ್ಲ. ಹಾಗೆ ಹೊರಗಡೆಯಿಂದಲೂ ಸಹ ಸೇವನೆ ಮಾಡಿಕೊಂಡು ಮನೆಯಲ್ಲಿ ಬರಲು ಬರುವುದಿಲ್ಲ. ನಾವು ಈ ನವರಾತ್ರಿ ಮಡಿಯಿಂದ ಪೂಜೆ ಮಾಡಿಕೊಂಡಿದ್ದರೆ ನಮ್ಮ ಸಂಕಲ್ಪ ಸಹ ಈಡೇರುತ್ತದೆ. ಹಾಗೆ ಮಧ್ಯಾಹ್ನದ ಸಮಯದಲ್ಲಿ ಮಲಗಬಾರ್ದು ನಾವು ಪೂಜೆಯನ್ನು ಮಾಡುವಂಥವರು. ಹಾಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇವನೆ ಮಾಡಬಾರ್ದು. ಮಿಕ್ಕಿದವರು ಮಾಡಬಹುದು ಮನೆಯಲ್ಲಿ ಒಂದು ಇರುವಂಥವರು. ಆದರೆ ಪೂಜೆಯನ್ನು ಯಾರು ಮಾಡದಿರ್ತಾರೋ ಅವರು ಮಾತ್ರ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇವನೆ ಮಾಡಬಾರ್ದು. ಹಾಗೆ ಮುಖ್ಯವಾಗಿರುವಂಥ ಒಂದು ವಿಷಯ, ಯಾರಿಗೂ ಸಹ ಕೆಟ್ಟ ಮಾತು ಮಾತುಗಳನ್ನು ಆಡಬಾರ್ದು, ನಿಂದನೆ ಮಾಡಬಾರ್ದು. ಆ ರೀತಿ ನಾವು ಮಾಡಿದ್ದೇ ಆದಲ್ಲಿ ನಮ್ಮ ಇಷ್ಟಾರ್ಥಗಳು ಸಹ ನಮಗೆ ಅದು ಫಲಿಸುವುದಿಲ್ಲ. ಅಂದರೆ ಪೂಜೆ ಮಾಡುವ ಒಂದು ಫಲ ಸಹ ನಮಗೆ ಫಲಿಸುವುದಿಲ್ಲದ ಕಾರಣ ಆ ತಪ್ಪನ್ನು ಸಹ ನೀವು ಮಾಡಲು ಹೋಗಬೇಡಿ. ಹಾಗೆ ಉಗುರನ್ನು ಕಟ್ ಮಾಡುವಂಥದ್ದು, ಹಾಗೆ ಕೂದಲನ್ನು ಕಟ್ ಮಾಡುವಂಥದ್ದು, ಆ ಆ ರೀತಿ ಸಹ ನೀವು ಮಾಡಲು ಹೋಗಬೇಡಿ. ಹಾಗೆ ಮನೆಯಲ್ಲಿ ಮದ್ಯಪಾನ, ಧೂಮ್ರಪಾನ ಆ ಥರ ನೀವು ತಪ್ಪುಗಳನ್ನು ಸಹ ನೀವು ಮಾಡಲು ಹೋಗಬೇಡಿ. ಹಾಗೆ ಮನೆಯಲ್ಲಿ ಮನೆಗೆ ಯಾರೋ ಸಹ ಬಂದಿರಲಿ, ನೀವು ಅವರಿಗೆ ಒಂದು ಸತ್ಕಾರ ಮಾಡಿನೇ ಕಳಿಸ್ಬೇಕು. ಅಂದರೆ ಏನಾದರೂ ಒಂದನ್ನು ನೀವು ಅವರಿಗೆ ಕೊಟ್ಟು, ಒಂದು ಮುತ್ತೈದೆ ಬಂದಿದ್ದರೆ ನೀವು ತಾಂಬೂಲಗಳನ್ನು ನೀವು ಕೊಟ್ಟು ನೀವು ಅವರನ್ನು ಕಳಿಸಿ. ಯಾಕಂದರೆ ಹಾಗೇನೆ ಕ ಬರೀ ಕೈಯಲ್ಲಿ ಅವರನ್ನು ಕಳಿಸ್ಬಾರ್ದು. ಆದ್ದರಿಂದ ಯಾ ಏನೋ ಒಂದನ್ನು ನೀವು ಅವರಿಗೆ ಕೊಟ್ಟು ನೀವು ಅದು ಅವರನ್ನು ಕಳಿಸ್ಬೇಕಾಗುತ್ತೆ. ಹಾಗೆ ಈ ನವರಾತ್ರಿ ಸಮಯದಲ್ಲಿ ನೀವು ಪ್ರಾಣಿ ಹಿಂಸೆ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಮಾಡಲು ಹೋಗಬೇಡಿ. ಪ್ರಾಣಿ ಹಿಂಸೆ ಮಾಡಬಾರ್ದು, ಸುಳ್ಳು ಮಾತಾಡಬಾರ್ದು, ಕೆಟ್ಟ ಮಾತುಗಳನ್ನು ನಾವು ಬಳಸಬಾರ್ದು, ಯಾರಿಗೂ ನಿಂದನೆ ಮಾಡಬಾರ್ದು, ಈ ಥರ ಸಹ ನಾವು ಮಾಡಲು ಹೋಗಬಾರ್ದು. ಹಾಗೆ ಕೆಲವು ಸ್ಟಿಚ್ಚಿಂಗ್ ಸಹ ಮಾಡೋದಿಲ್ಲ ಈ ನವರಾತ್ರಿ ಹಬ್ಬದಲ್ಲಿ. ಆದರೆ ಕೆಲವರು ಅವರ ಒಂದು ವೃತ್ತಿ ಆಗಿರುತ್ತದೆ, ವೃತ್ತಿಯನ್ನು ನೀವು ತಪ್ಪಿಸಲು ಹೋಗಬಾರ್ದು. ವೃತ್ತಿ ಅದು ದೇವರು ಕೊಟ್ಟಿರುವಂಥದ್ದು. ನಿಮ್ಮ ವೃತ್ತಿ ಅದು ಅದು ಸ್ಟಿಚ್ಚಿಂಗ್ ಆಗಿದ್ದರೆ ನೀವು ಅದನ್ನು ಮಾಡಬಹುದು.
ಕೂದಲನ್ನು ಕಟ್ ಮಾಡಬಾರ್ದು, ಶೇವಿಂಗ್ ಮಾಡಬಾರ್ದು. ಆ ಥರ ನೀವು ತಪ್ಪುಗಳನ್ನು ಸಹ ನೀವು ಮಾಡಬಾರ್ದು. ಒಂದು ವೇಳೆ ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ಏನೇ ನೀವು ಅದನ್ನು ಮಾಡಬಾರ್ದು. ನೀವು ಖಾಲಿ ಪೂಜೆ ಮಾಡುವಂಥದ್ದೇ ಮಾಡಿ ಮಾಡಬಾರ್ದಂತೇನಿಲ್ಲ. ಎಲ್ಲರೂ ಸಹ ಕುಟುಂಬದಲ್ಲಿ ಯಾ ಎಷ್ಟು ಜನರು ಇರ್ತಾರೋ ಅಷ್ಟು ಜನರು ಸಹ ಈ ಪೂಜೆಯಲ್ಲಿ ನೀವು ಪಾಲ್ಗೊಳ್ಳಬೇಕಾಗಿರುತ್ತದೆ. ಹಾಗೆ ಹಾಗೆ ನೀವು ಈ ಒಂದು ಈ ನವರಾತ್ರಿ ಸಮಯದ ಸಂಜೆ ದೇವಸ್ಥಾನಕ್ಕೆ ಹೋಗಿ ಅಮ್ಮನವರನ್ನು ನೀವು ನೋಡಿಕೊಂಡು ಈ ವಿಶೇಷವಾದ ಒಂದು ದೀಪಾರಾಧನೆ ಸಹ ನೀವು ಮಾಡಿ ಅದು ಅದು ಸಹ ನಿಮಗೆ ಒಂದು ತುಂಬ ಒಂದು ಶುಭಕರ ಫಲದಾಯಕವಾಗಿರುವಂಥದ್ದು. ಮತ್ತು ಹೆಚ್ಚು ಹೆಚ್ಚು ಅಮ್ಮನವರನ್ನು ನೀವು ಧ್ಯಾನ ಮಾಡಿ, ಅದು ಸಹ ನಿಮಗೆ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿ ಹಬ್ಬದಲ್ಲಿ ಪೂಜೆ ಮಾ ಪೂಜೆಯ ಒಂದು ಫಲಗಳನ್ನು ಒಂದು ಲಭಿಸಲು ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನದಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.